Hi friends, welcome to Samagra Abhivruddhi YouTube channel. Friends, ಇವತ್ತಿನ ವಿಡಿಯೋದಲ್ಲಿ RRB Paramedical Recruitment 2024 ಅವುಗಳಲ್ಲಿ ಒಂದಿಷ್ಟು ಹೈಲೈಟ್ಸ್ಗಳನ್ನು ನಾನು ನಿಮಗಿಲ್ಲಿ ಶೋ ಮಾಡ್ತಾ ಇದ್ದೀನಿ. ನೋಟಿಫಿಕೇಶನ್ ಬಂದಿರುತ್ತದೆ ಸ್ನೇಹಿತರೆ. ಪ್ಯಾರಾಮೆಡಿಕಲ್ ಮತ್ತು ಅದರ್ ಸೈನ್ಸ್, BSc nursing ಸಂಬಂಧಿಸಿದಂತೆ ಹಲವಾರು ಜಾಬ್ಗಳನ್ನು ಸೆಂಟ್ರಲ್ ಗೌರ್ಮೆಂಟ್ನವರು ರೈಲ್ವೆ ಡಿಪಾರ್ಟ್ಮೆಂಟ್ನಿಂದ ಜಾಬ್ಗಳನ್ನು ಕರೆಯಲಾಗಿದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ವಿಡಿಯೋ ಇರುತ್ತದೆ. ಸೊ ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಯಾರು ನಮ್ಮ ಚಾನಲನ್ನು ಹೊಸಬರು ನೋಡ್ತಾ ಇದ್ದೀರಾ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ವಿಡಿಯೋ ಶುರು ಮಾಡೋಣ. Name of the exam, Railway Recruitment Board RRB examination ಇರುತ್ತದೆ. Name of the post name, dietitian, optometrist, staff nurse etcetera ಹಲವಾರು ಹುದ್ದೆಗಳಿಗೆ ಖಾಲಿ ಇರುತ್ತವೆ. ಮತ್ತು ಅಡ್ವರ್ಟೈಸ್ಮೆಂಟ್ ನಂಬರ್ ನೋಡೋದಾದರೆ CEN number 04/2024, Railway Recruitment. Total vacancy 1376 vacancy ಇರುತ್ತವೆ. ಲ್ಯಾಂಗ್ವೇಜ್ ಇಂಗ್ಲಿಷ್ ಆ್ಯಂಡ್ ಹಿಂದಿ ಇರುತ್ತದೆ. ಹಾಗೆ ಎಕ್ಸಾಮ್ ಮೋಡ್ ನೋಡೋದಾದರೆ ಕಂಪ್ಯೂಟರ್ ಬೇಸ್ 90 ಮಿನಿಟ್ಸ್ ಇರುತ್ತದೆ ಮತ್ತು ಆನ್ಲೈನ್ ಮೂಲಕ ಬರೆಯಬೇಕಾಗುತ್ತದೆ. ಹಾಗೆ ಸೆಲೆಕ್ಟ್ ಹೆಂಗೆ ಮಾಡ್ಕೋತಾರಪ್ಪ ಅಂದರೆ ರಿಟನ್ ಟೆಸ್ಟ್, ಮೆಡಿಕಲ್ ಟೆಸ್ಟ್ ಮತ್ತು ಪರ್ಸನಲ್ ಇಂಟರ್ವ್ಯೂ ಮೂಲಕ ಸೆಲೆಕ್ಟ್ ಮಾಡಿಕೊಳ್ಳುತ್ತಾರೆ. ನ್ಯಾಷನಲ್ ಲೆವೆಲ್ನಲ್ಲಿ ಸೆಲೆಕ್ಷನ್ ನಡೆಯುತ್ತೆ. ಇಂಪಾರ್ಟೆಂಟ್ ಡೇಟ್ಸ್ ಕೊಟ್ಟಿರ್ತಾರೆ. ಇಂಪಾರ್ಟೆಂಟ್ ಡೇಟ್ಸ್, ಸ್ಟಾರ್ಟಿಂಗ್ ಡೇಟ್ ಅಂದರೆ ರಿಜಿಸ್ಟರ್ ನಂಬರ್ ರಿಜಿಸ್ಟರ್ ಮಾಡ್ಕೋಬಹುದು. 17/8/2024ಕ್ಕೆ ನೀವು ಸ್ಟಾರ್ಟಿಂಗ್ ಆಗಿರ್ತದೆ. ಲಾಸ್ಟ್ ಡೇಟ್ ಕೊಟ್ಟಿರ್ತಾರೆ, 16/9/2024ಕ್ಕೆ ಕೊನೆಗೊಳ್ಳುತ್ತದೆ. Last date for the application fees payment 16/9 ಈ ಡೇಟಿಗೆ ಇರುತ್ತೆ. ಮತ್ತು ಎಕ್ಸಾಮ್ ನವೆಂಬರ್ದಲ್ಲಿರುತ್ತೆ. ಹಾಗೆ ನೇಮ್ ಆಫ್ the post, ಎಷ್ಟು ಪೋಸ್ಟ್ಗಳು ಖಾಲಿ ಇರುತ್ತವೆ ಅಂತ ನೋಡೋದಾದರೆ ಆಡಿಯಾಲಜಿಸ್ಟ್, ಸ್ಪೀಚ್ ಥೆರಪಿಸ್ಟ್ ನಾಲ್ಕು ವೇಕೆನ್ಸಿ ಇರುತ್ತವೆ. ಅಕ್ರೆಡಿಟೇಷನ್ ನಾಲ್ಕು ವೇಕೆನ್ಸಿ ಇರುತ್ತವೆ ಮತ್ತು ಕ್ಲಿನಿಕಲ್ ಫಿಸಿಯಾಲಜಿಸ್ಟ್ ಏಳು ವೇಕೆನ್ಸಿಗಳು ಖಾಲಿ ಇರುತ್ತವೆ. ಡೆಂಟಿಸ್ಟ್ ಲೆವೆಲ್ಲು ಐದು ವೇಕೆನ್ಸಿ ಇರುತ್ತೆ ಮತ್ತು ನರ್ಸಿಂಗ್ ಸೂಪರಿಂಟೆಂಡೆಂಟ್ 713 ಇರುತ್ತೆ. Health and malaria inspector grade 3 126 ಇರುತ್ತವೆ. ಡೆಂಟಲ್ ಹೈಜಿನಿಸ್ಟ್ ಮೂರು ಇರುತ್ತವೆ. ಡಯಾಲಿಸಿಸ್ ಟೆಕ್ನಿಷಿಯನ್ 20 ಇರುತ್ತೆ. ಫಿಸಿಯೋಥೆರಪಿಸ್ಟ್ ಗ್ರೇಡ್ 2 20 ಇರುತ್ತವೆ. ಲ್ಯಾಬ್ ಸೂಪರಿಂಟೆಂಡೆಂಟ್ ಗ್ರೇಡ್ 3 27 ಇರುತ್ತವೆ. ಆಪ್ಟೋಮೆಟ್ರಿಸ್ಟ್ ನಾಲ್ಕು ಇರುತ್ತವೆ. ಪರ್ಫ್ಯೂಷನಿಸ್ಟ್ ಎರಡು ಇರುತ್ತವೆ. ಫಾರ್ಮಸಿಸ್ಟ್ ಎಂಟ್ರಿ ಗ್ರೇಡ್ 246 ಇರುತ್ತವೆ. ರೇಡಿಯೋಗ್ರಾಫರ್ 64, ಸ್ಪೀಚ್ ಥೆರಪಿಸ್ಟ್ ಒಂದು, ಆಕ್ಯುಪೇಷನಲ್ ಥೆರಪಿಸ್ಟ್ ಎರಡು, ECG technician 13, lab assistant grade 2 94, field work 19, cath laboratory technician ಎರಡು. ಟೋಟಲ್ 1376 ವೇಕೆನ್ಸಿಗಳು ಖಾಲಿ ಇರುತ್ತವೆ. ಸೊ ಕ್ವಾಲಿಫಿಕೇಶನ್ ನೋಡೋದಾದರೆ ಡೈಟಿಷಿಯನ್ ಅನ್ನೋ ಜಾಬ್ಗೆ BSc in science ಮತ್ತು PG diploma, MSc degree science ಮುಗಿಸಿರಬೇಕಾಗುತ್ತದೆ. Lady health visitor 10+2 level ಇರುತ್ತೆ. Staff nursing GN BSc degree nursing, speech therapist BSc degree and diploma in relevant discipline and professional experience. Dialysis technician BSc degree and diploma or relevant professional experience. Pharmacist grade 3ಗೆ 12th science pass ಆಗಿರಬೇಕು ಮತ್ತು diploma in pharmacy and B Pharm ಪೂರ್ಣಗೊಳಿಸಿರಬೇಕು. Perfusionist BSc degree with diploma in technology or BSc degree with relevant working experience ಇರಬೇಕು. ಲ್ಯಾಬ್ ಸೂಪರಿಂಟೆಂಡೆಂಟ್ ಗ್ರೇಡ್ 3ಗೆ BSc degree in relevant discipline and equivalent degree along DMLT ಪೂರ್ಣಗೊಳಿಸಿರಬೇಕಾಗುತ್ತದೆ. ಹಾಗೆ ಆಪ್ಟೋಮೆಟ್ರಿಸ್ಟ್ ಅನ್ನೋ ಹುದ್ದೆಗೆ BSc degree in optometry or diploma in optometric technician. ಈ ಒಂದು ಜಾಬ್ ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ ಆಪ್ಟೋಮೆಟ್ರಿಸ್ಟ್ನಲ್ಲಿ. ಫಿಸಿಯೋಥೆರಪಿಸ್ಟ್ ಅನ್ನೋ ಹುದ್ದೆಗೆ bachelor's degree in physiotherapy along with relevant experience. Health and malaria inspector grade 3ಗೆ BSc degree, 1 year diploma program of health and sanitary inspector or 1 year NTC in health sanitary inspector ಆಗಿರಬೇಕು. ರೇಡಿಯೋಗ್ರಾಫರ್ ಅನ್ನೋ ಹುದ್ದೆಗೆ higher secondary and diploma. Educator ಇದು ಅಂತ ಯಾವುದು ಬರೋದಿಲ್ಲ. ECG technician ಅನ್ನೋ ಹುದ್ದೆಗೆ 12th class and graduation ಪೂರ್ಣಗೊಳಿಸಿರಬೇಕು. Dental ಹೈಜಿನಿಸ್ಟ್ಗೆ BSc degree in biology and diploma and certificate course and registered with dental clinical. ಮತ್ತು ಲ್ಯಾಬ್ ಅಸಿಸ್ಟೆಂಟ್ ಗ್ರೇಡ್ 3ಗೆ 10th plus 2 level science, DMLT certificate course in MLT at par with DMLT. Application fees ಎಷ್ಟು ಇರುತ್ತದೆ ಅಂದರೆ ಜನರಲ್ ಇದ್ದವರಿಗೆ 500 ರೂಪಾಯಿ, SC ST others ಇದ್ದವರಿಗೆ 250 ರೂಪಾಯಿ ಫೀಸ್ ಇರುತ್ತೆ. ಏಜ್ ಲಿಮಿಟ್ ಕೊಂಡು ಕೊಟ್ಟಿರುತ್ತಾರೆ. ಆಡಿಯೋಲಜಿಸ್ಟ್ ಸ್ಪೀಚ್ ಥೆರಪಿಸ್ಟ್ ಅನ್ನೋ ಒಂದಾಗೆ 33 ರೂಪಾಯಿ ಮತ್ತು ಕ್ಲಿನಿಕಲ್ ಬಯಾಲಜಿ 36 ಇರುತ್ತೆ. ಡೆಂಟಲ್ ಹೈಜಿನಿಸ್ಟ್ 36 ಇರುತ್ತದೆ. ಡಯಾಲಿಸಿಸ್ ಟೆಕ್ನಿಷಿಯನ್ ಅನ್ನೋ 36, ಹೆಲ್ತ್ ಅಂಡ್ ಮಲೇರಿಯಾಸ್ ಇನ್ಸ್ಪೆಕ್ಟರ್ ಅನ್ನೋ 36 ವರ್ಷ ಇರುತ್ತೆ ಮತ್ತು ಲ್ಯಾಬ್ ಸೂಪರಿಂಟೆಂಡೆಂಟ್ ಗ್ರೇಡ್ 3 36 ವರ್ಷ ಇರುತ್ತದೆ. ಪರ್ಫಾಸಿಸ್ಟ್ ಅನ್ನೋ ಹುದ್ದೆಗೆ 43 ಇಯರ್ಸ್ ಇರುತ್ತೆ. ಫಿಸಿಯೋಥೆರಪಿಸ್ಟ್ ಅನ್ನೋ ಹುದ್ದೆಗೆ 36 ಇಯರ್ಸ್ ಇರುತ್ತೆ. ಅಂದರೆ ಟೋಟಲಿ 36 ಮೇಲ್ಗಡೆನೆ ಏಜ್ ಲಿಮಿಟ್ ಅನ್ನು ಇರುತ್ತದೆ. ಅದರ ಜೊತೆಗೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿರುತ್ತಾರೆ. OBC NLC 4 ವರ್ಷ ಇರುತ್ತದೆ. SC ST ದವರಿಗೆ 5 ವರ್ಷ ಇರುತ್ತದೆ. ಬೇರೆ ಬೇರೆ ಕ್ಯಾಂಡಿಡೇಟ್ಸ್ಗಳಿಗೆ ಬೇರೆ ಬೇರೆ ಏಜ್ ಲಿಮಿಟ್ ಅನ್ನು ಇರುತ್ತದೆ. Written exam, medical test, personal interview, document verification ಮೂಲಕ ನಿಮ್ಮನ್ನ ಸೆಲೆಕ್ಟ್ ಮಾಡಿಕೊಳ್ಳುತ್ತಾರೆ. ಸೊ ಎಕ್ಸಾಮ್ ಆನ್ಲೈನ್ ನಲ್ಲಿ ಇರುತ್ತೆ. ನಂಬರ್ ಆಫ್ ಸೆಕ್ಷನ್ 4 ಇರುತ್ತೆ. Types of question objective based ಇರುತ್ತದೆ. ಟೋಟಲಿ 120 ನಿಮಿಷ ಇರುತ್ತೆ, ಕಂಪ್ಲೀಟ್ ಮಾಡಿರಬೇಕು. ಮತ್ತು language paper in English and Hindi ಇರುತ್ತದೆ. ಅದೇ ರೀತಿ ಇಲ್ಲೆಲ್ಲ ಸಿಲೆಬಸ್ ಕೂಡ ಇರುತ್ತೆ. ಸಿಲೆಬಸ್ ಮೇಲೆ ನಿಮಗೆ ಎಕ್ಸಾಮ್ನನ್ನು ಕಂಡಕ್ಟ್ ಮಾಡ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇದಕ್ಕೆ ಡಾಕ್ಯುಮೆಂಟ್ ಏನೇನು ಬೇಕಪ್ಪ ಅಂದರೆ valid email ID, phone number, second signature photo, academics details, ಒಂದು passport size photo, caste certificate, ಸಂಬಂಧಪಟ್ಟ ದಾಖಲೆಗಳನ್ನು JPG format ಮೇಲೆ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಧನ್ಯವಾದಗಳು.